ನೋಡ್ರಿ ಫ್ರೆಂಡ್ಸ್, ಇವತ್ತು ನಾನು ಲಂಗಾದ ಕಟಿಂಗ್ ಮಾಡತ್ತೇನೆ. ಈ ಥರ ಲಂಗಾದ ಕಟಿಂಗ್, ಇದಕ್ಕೆ ಗಗ್ರಿ ಲಂಗ ಅಂತಾರೆ. ಗಗ್ರಿ ಲಂಗ ಕಟಿಂಗ್ ಭಾಳ ಮಂದಿ ಕೇಳಿದ್ರು ಲಂಗಾದ ಕಟಿಂಗ್ ಹಾಕ್ರಿ ಅಂತೇಳಿ. ಇವತ್ತು ನಾನು ಲಂಗ ಕಟಿಂಗ್ ಹಾಕತ್ತ ನೋಡ್ರಿ. ಇದು ಬಟ್ಟೆ ಬಂದ್ಬಿಟ್ಟು 2.5 ಮೀಟರ್ ಐತೆ ನೋಡ್ರಿ. 2.5 ಮೀಟರ್ ತಂದಾರ ಅವರು. ಇದಕ್ಕೆ ನಾವು ಫಸ್ಟ್ ಲೆಂತ್ ನೋಡ್ಕೊಂಬಿಡೋಣ. ಲೆಂತ್ ಎಷ್ಟೈತಪ್ಪ ಟೋಟಲ್ ಲೆಂತ್ ಲಂಗಾದ ಪೂರ್ಣ ಉದ್ದ 33 ಐತ್ರಿ ಟೋಟಲ್. ಆಮೇಲೆ ನಾವು ಇಲ್ಲಿ ಸೆಂಟ್ರ್ ನೋಡ್ಕೊಳ್ಳೋಣ. ಸೆಂಟರ್ ಬಂದುಬಿಟ್ಟು 26 ಇಂಚು, 26, 27 ಇಂಚ್ ಐತಿ. ನಾವು ಇಲ್ಲೇ 27ಗೆ ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು ನೋಡ್ರಿ. 27 ಮುಕ್ಕಾಲು ಇಟ್ಕೋಬೇಕು ನಾವು. ಅದಕ್ಕೂ ಮುಂಚೆ ನಾವೇನು ಮಾಡ್ಬೇಕಂದ್ರೆ ಗಗ್ರಿಗೆ ಪಟ್ಟಿ ತಗೋಬೇಕು ನೋಡ್ರಿ. ಗಗ್ರಿ 3.5 ಇಂಚ್ ಐತ್ರಿ ಫ್ರೆಂಡ್ಸ್, ಪ್ಲಸ್ ಮುಕ್ಕಾಲು ಇಂಚು. ನಾನು ಮುಕ್ಕಾಲು ಇಂಚ್ ತೊಗೊತೀನಿ. ನೀವು ಟ್ರೈನಿಂಗ್ ಅವರಿದ್ರೆ 1 ಇಂಚ್ ತೊಗೊಳ್ರಿ, ಯಾಕಂದ್ರೆ ಸ್ಟಿಚಿಂಗ್ ಮಾರ್ಜಿನ್ ನಿಮ್ಗೆ ಜಾಸ್ತಿ ಹೋಗುತ್ತೆ ಇವಾಗ ಫಸ್ಟ್ ಟೈಮಲ್ಲಿ. ಹಾಗಾಗಿ ನಾನು 4 ಇಲ್ಲಿ ಫೋಲ್ಡ್ ಮಾಡೋಕೆ ಬೇಕಲ್ಲ, 4.5. ಇದನ್ನ 3 ಪೀಸ್ ತೊಗೋಬೇಕ್ರಿ. ಈ ಥರ ಪೀಸ್ ಇರುತ್ತಲ್ಲ, 3 ಪೀಸ್ ಗಗ್ರಿಗೆ ಬೇಕು, 3 ಪೀಸ್ ತಗೋಬೇಕು ಇದನ್ನ. ಇವಾಗ ಗಗ್ರಿಗೆ ನೋಡಿ, ನಾನು ಆಗಲೇ ಪಾಯಿಂಟ್ ಹಾಕೊಂಡಿದ್ದೆ, ನಿಮ್ಗೆ ತೋರಿಸ್ತೇನೆ ಇವಾಗ ಇನ್ನೊಂದು ಸಾರಿ. 4.5ಗೆ ಕರೆಕ್ಟಾಗಿ 1 ಪಾಯಿಂಟು, ಮತ್ತು 4.5. 4.5, 3 ಪೀಸ್ ತಗೋಬೇಕ್ರಿ ಗಗ್ರಿಗೆ. ಸ್ವಲ್ಪ ದೊಡ್ಡ ಹಚ್ಚಂದಿದ್ರು ಅಂದ್ರೆ 4 ಪೀಸ್ ಅಂತೂ ತಗೋಬೇಕು. ಇದು ಮೀಡಿಯಮ್ ಐತಿ, ಹಾಗಾಗಿ ನಾನು 3 ಪೀಸ್ ತಗೊಂಡೀನಿ ನೋಡಿ. ಗಗ್ರಿಗೆ ಪೀಸ್ ಕಟ್ ಮಾಡ್ಕೊಳ್ಳೋಣ ನಾವು.
ನೀವು ಸ್ಟ್ರೇಟಾಗಿ ಕಟ್ ಮಾಡೋಕ್ಕಾಗಲ್ಲ ಅನ್ನೋರು ಒಂದು ಲೈನ್ ಹಾಕೊಂಡ್ಬಿಡ್ರಿ ಚಾಪೀಸ್ ಒಳಗೆ ಮಾರ್ಕ್ ಮಾಡಿಕೊಂಡು ಆಮೇಲೆ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ನಮ್ಗೆ ಪರವಾಗಿಲ್ಲ, ನಾನು ಕಟ್ ಮಾಡ್ತೀನಿ, ಹಾಗಾಗಿ ಮಾಡಿದೆ. ನೋಡಿ, 3 ಪೀಸ್ ಗಗ್ರಿ ತಗೊಂಡೆ ನಾನು. ಆಮೇಲೆ ಗಗ್ರಿ ಹಾಕೊಂಡಾದ್ಮೇಲೆ ಇದು ಸಣ್ಣ ಬೆಲ್ಟ್ ತಗೋಬೇಕು. ಸಣ್ಣ ಬೆಲ್ಟ್ ಬಂದುಬಿಟ್ಟು 20 ಇಂಚ್ ಐತಿ, ರೆಡಿ 20 ಇಂಚ್ ಐತಿ. ಪ್ಲಸ್ 1 ಇಂಚ್ ಆ್ಯಡ್ ಮಾಡ್ಕೊಳ್ಳೋಣ ನಾವು, 21 ಇಂಚು ಬರುತ್ತೆ. 21 ಅಂದರೆ ಡಬಲ್ ಬರಬೇಕಿದು. 21 ಅಂದರೆ 42 ಬರಬೇಕು. ಹಂಗೆ ನೋಡ್ರಿ, ಇಲ್ಲಿ ಅಗಲ ನೋಡ್ಕೊಂಬಿಡೋಣ ನಾವು ಎಷ್ಟೈತೆ ಅಂತ. ರೆಡಿ 2.5 ಇಂಚ್ ಐತಿದು, ಪ್ಲಸ್ ಅರ್ಧ ಇಂಚು, 3 ಇಂಚ್ ತಗೋತೀನಿ ನಾನು. 3 3 ಅಂದರೆ 6 ಇಂಚು. 6 ಇಂಚು ನೋಡಿ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಬರುತ್ತೆ. 6 ಇಂಚಿಗೆ ನಾವು ಈ ಥರ ಡಬಲ್ ಮಾಡ್ಕೊಂಡಾದರೂ ಮಾಡ್ಬೋದು, ಈಸಿ ಆಗುತ್ತೆ ಕಟ್ ಮಾಡೋದು, ಬೇಗ ಆಗುತ್ತೆ. 6 ಇಂಚಿಗೆ ನಾವು ಇವಾಗ ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಬೇಕಾದರೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೋದು. ಈ ಥರ ಹಾಕೊಂಡಾದರೂ ಕಟ್ ಮಾಡ್ಕೋಬೋದು. ಇದು ಎಷ್ಟು ಬಂತಪ್ಪ ಡಬಲ್ ಅಂದರೆ 18 ಇಂಚ್ ಬಂದೈತೆ ಇದು. 18 ಇಂಚ್ ಅಂದರೆ ಅದು ಡಬಲ್ ಆಗಿನೇ 21 ಬೇಕಿತ್ತು ನಮಗೆ. 21 ಅಂದರೆ 3 3 6 ಇಂಚ್ ಬೇಕಾಗತ್ತೆ ನಮಗಿನ್ನು. 6 6.25 ಇಂಚ್ ನಾವು ಬಟ್ಟೆ ತಗೋಬೇಕು.
ಲಾಸ್ಟಲ್ಲಿ ತಗೊಳ್ಳೋಣ ನಾವು. ಎಲ್ಲಿ ಬಟ್ಟೆ ಉಳ್ಕೊಳುತ್ತೆ ಅಲ್ಲಿ ನೋಡಿ ಸ್ವಲ್ಪ ತಗೊಳ್ಳೋಣ ಅಂತ. ಇವಾಗ ನೋಡ್ರಿ, ನಮ್ಮದು ಲಂಗದ್ದು ಮೊದಲೇದು ಉದ್ದ ಎಷ್ಟಿತ್ತಪ್ಪ ಅಂದರೆ, ಆಗಲೇ ನಾವು ತೊಗೊಂಡಾಗ ಇಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು. ಇವಾಗ 26 ಪ್ಲಸ್ 1 ಇಂಚು 27. 27 ಅಂದರೆ ನಾವು ಡಬಲ್ ತೊಗೋಬೇಕು ರೀ. ಎರಡು ಪದರ ಹಿಂದೆ ಮುಂದೆ ಬರುತ್ತಲ್ಲ, ಡಬಲ್ ತಗೋ. ಇಲ್ಲಿಗೆ ಕರೆಕ್ಟಾಗಿ 27 ಇಂಚು. ಇದು ಡಬಲ್ ಅಂದರೆ 40 ಎಷ್ಟಾಗುತ್ತೆ? 54 ಇಂಚು. ನೋಡ್ಕೊಂಬಿಡೋಣ ಇನ್ನೊಂದು ಸಾರಿ. ಕರೆಕ್ಟಾಗೈತೆ ಫ್ರೆಂಡ್ಸ್. ಇವಾಗ ಇದರಲ್ಲಿ ಎರಡು ಭಾಗ ಮಾಡ್ಕೊಂಬಿಡೋಣ ನಾವು. ನೋಡ್ರಿ, ಇದು ಸೆಂಟ್ರ್ ಬರುತ್ತಲ್ಲ ಆ ಪಾರ್ಟ್ಸ್, ಇದು ಒಂದು ಬ್ಯಾಕು ಒಂದು ಫ್ರಂಟ್. ಆಮೇಲೆ ಇವು 3 ಪೀಸು ಗಗ್ರಿಗೆ ರೀ, ಕೆಳಗಡೆ ಗಗ್ರಿ ಪೀಸು. ಬಟ್ಟೆ ಎಕ್ಸ್ಟ್ರಾ ಇದ್ದರೆ ಇನ್ನೊಂದು ಪೀಸು ತೊಗೋಬೋದು, 4 ಪೀಸ್ ತೊಗೋರಿ. ಆಮೇಲೆ ಇದು ಬಂದುಬಿಟ್ಟು ಸಣ್ಣ ಪಟ್ಟಿ. ಇದಕ್ಕೇನು ನಾವು 6 ಇಂಚನ್ನ ಮುಂದ್ಗಡೆ ಎರಡು ಮಾಡ್ಕೋಬೇಕು. ಇದರಲ್ಲಿ ಬಟ್ಟೆನ ಕೊಟ್ಕೊಂಡು ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ ಹೊಲಿಯುವಾಗ, ಇಲ್ಲ ಆಮೇಲೆ ಲಾಸ್ಟಲ್ಲಾದರೂ ಕಟ್ ಮಾಡಿ ಹಾಕೋಣಂತೆ. ಇವಾಗ ನೋಡ್ರಿ, ಇದ್ರೊಳಗೆ ಎಷ್ಟು ಬಟ್ಟೆ ಐತಲ್ಲ, ಇವ್ರಿಗೆ 2.25 ಇಂಚ ಸಾಕಾಗ್ತಿತ್ತು, ಬಟ್ ಇವ್ರು 2.5 ತೊಗೊಂಬಂದಾರ. ಸ್ವಲ್ಪ ಅಗಲ ಜಾಸ್ತಿ ಮಾಡಿಬಿಡು, ಎಕ್ಸ್ಟ್ರಾ ಬಿಟ್ಟಿದ್ರೆ ಅದು ಕೊಡು ಅಂತ ಹೇಳ್ಯಾರ. ಹಾಗಾಗಿ ನಾನು ಇದ್ರೊಳಗೆ ಮಿಕ್ಕಿದ ಬಟ್ಟೆನ ಅಗಲ ಸೈಜ್ಗೆ ಕೊಡ್ತೀನಿ ಸ್ವಲ್ಪ. ಯಾವ ಥರ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇದಕ್ಕೆ ಎಕ್ಸ್ಟ್ರಾ ಇರೋ ಬಟ್ಟೆನ ನೋಡಿ ಇಲ್ಲಿ ನಿಮ್ಗೆ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲೊಂದು ಸ್ಟಿಚ್ ಬಂದೈತಿ, ಇಲ್ಲಿ ಸೆಂಟ್ರ್ ಸ್ಟಿಚ್ ಇದು. ಇಷ್ಟು ಬಟ್ಟೆನ ಇದಕ್ಕೆ ಅಟ್ಯಾಚ್ ಮಾಡಿದ್ದಾರೆ ಫ್ರೆಂಡ್ಸ್. ಒಂದು 5-6 ಇಂಚ್ ಬಟ್ಟೆ ಮಿಕ್ಕಿರೋದನ್ನು ಇದಕ್ಕೆ ಅಟ್ಯಾಚ್ ಮಾಡಿದ್ದಾರೆ. ಇದೇ ಥರನ ಮಾಡೋಕೆ ಹೇಳ್ಯಾರ ಅವರು, ಇದೇ ಥರ ಮಾಡೋದು. ಕಸಿಗೆ ಎಷ್ಟು ತಗೊತೀರಾ ಅಂದ್ರೆ 1.5 ಇಂಚ್ ಸಾಕಾಗತ್ತೆ ಫ್ರೆಂಡ್ಸ್. 2 ಇಂಚ್ ತೊಗೊಂಡ್ರೆ ಕಸಿಗೆ ದಪ್ಪ ಆಗಿಬಿಡುತ್ತೆ, 1.5 ಇಂಚ್ ಸಾಕು. ನೋಡ್ರಿ, ಇವು ಕಸಿಗೆ ಪೀಸ್. ಒಬ್ಬೊಬ್ರು ಕಸಿಗೆ 4 ಪಟ್ಟಿ, ಇದು ಗಗ್ರಿಗೆ 4 ಪೀಸ್ ತಗೊಂತಾರ. 4 ಪೀಸ್ ತಗೊಂಡ್ರೆ ತುಂಬ ದಪ್ಪ ಆಗ್ಬಿಡುತ್ತೆ ಗಗ್ರಿ. ನೋಡಿ ಫ್ರೆಂಡ್ಸ್, ನಿಮ್ಮೆಲ್ಲರ ಬೇಡಿಕೆ ಮೇರೆಗೆ ಈ ಕಟಿಂಗನ್ನ ಹಾಕೀನಿ ನಾನು. ನೋಡಿರಿ, ದಯವಿಟ್ಟು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರೆಲ್ಲರೂ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡ್ರಿ, ಈ ಬಟ್ಟೆ ಎಕ್ಸ್ಟ್ರಾ ಐತಿ, ಹಾಗಾಗಿ ಅವರು 6 ಇಂಚ್ ಅಗಲ ಸೈಜ್ನೊಳಗೆ ಎಕ್ಸ್ಟ್ರಾ ಇಡೋಕೆ ಹೇಳಿದರು. ಈಗ ಅದನ್ನ ಲಂಗದ ಲೆಂತ್, ಮಧ್ಯದ ಲೆಂತ್ ಎಷ್ಟೈತಿ ಆ ಲೆಂತಿಗೆ ಸರಿಯಾಗಿ ಇನ್ನೂ 6 ಇಂಚ್ ಬಟ್ಟೆನ ಅಗಲ ಸೈಜ್ಗೆ ನಾವು ಎಕ್ಸ್ಟ್ರಾ ಕಟಿಂಗ್ ಮಾಡಿಕೊಂಡು ಹಾಕ್ಬೇಕು ನೋಡ್ರಿ. ಅದಕ್ಕೆ ನಾನೀಗ ಕಟ್ ಮಾಡ್ಕೊಳತ್ತೀನಿ. ಅದ್ರ ಲೆಂತ್ ನೋಡಿಕೊಂಡು ಅಗಲ 6 ಇಂಚನ್ನ ಕಟ್ ಮಾಡ್ಕೋಬೇಕು ನೋಡ್ರಿ. ಈಗ ಮಾರ್ಕ್ ಮಾಡಿ.
ನೋಡ್ರಿ, ಇಲ್ಲಿ ನಮ್ಗೆ ಸೊಂಟ ಬೆಲ್ಟಿಗೆ 6 ಇಂಚ್ ಬಟ್ಟೆ ಕಡಿಮೆ ಆಗಿತ್ತು. ಅದನ್ನು ಇವಾಗ ತಗೋತಾ ಇದ್ದೀನಿ ಲಾಸ್ಟಲ್ಲಿ. ಇದು ಸೊಂಟ ಬೆಲ್ಟಿಗೆ ಅಟ್ಯಾಚ್ ಮಾಡ್ಕೋಬೇಕಿದ್ನ. ಅದು ಟೋಟಲ್ಲಾಗಿ 22 ಇಂಚ್ ಬಟ್ಟೆ ಬೇಕಿತ್ತು, ಅದರಲ್ಲಿ 18 ಇಂಚ್ ಮಾತ್ರ ಸಿಕ್ಕಿತ್ತು. 4ರಿಂದ 5 6 ಇಂಚ್ ತೊಗೊಂಡಿದ್ದೀನಿ ನಾನು. ನೋಡಿರಿ, ಇದು ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋದು ಬಟ್ಟೆ ಸೆಂಟ್ರಿಗೆ ಇನ್ನೂ ಸ್ವಲ್ಪ ಅಗಲ ಬೇಕು ಅಂತ. ಆಮೇಲೆ ಇವು 3 ಪೀಸ್ ಗಗ್ರಿ ಹಚ್ಕೊಳಕ್ಕೆ. ಆಮೇಲೆ ಇದೆರಡು ಪೀಸು ಕಸಿಗೆ. ಮತ್ತು ಇನ್ನೇನು ಇದೇನೈತಲ್ಲ, ಇದು ಶಾರ್ಟೇಜ್ ಆಗಿತ್ತು 6 ಇಂಚ್, ಅದನ್ನ ಇದಕ್ಕೆ ಅಟ್ಯಾಚ್ ಮಾಡಿ ಸೊಂಟ ಬೆಲ್ಟು ಮೇಲೆ. ನೋಡ್ರಿ, ಆಯಿತು. ಇಷ್ಟ ಆದರೆ ಲಂಗ ಕಟಿಂಗ್ ಕಂಪ್ಲೀಟ್ ಆಯಿತು. ಮುಂಚೆನೇ ನಾವು ಗಗ್ರಿ ಆಮೇಲೆ ಸೊಂಟ ಬೆಲ್ಟ್ ತೊಗೊಂಬಿಟ್ನಂದ್ರೆ ಉಳ್ದಿದ್ದ ಬಟ್ಟೆನ ಅವ್ರು ಎಷ್ಟು ಲೆಂತ್ ಹೇಳ್ತಾರೋ ಅಷ್ಟು ಇಡ್ಬೋದು. ಅಕಸ್ಮಾತ್ ಶಾರ್ಟೇಜ್ ಆದರೆ ಅದರಲ್ಲೇ ಅಡ್ಜಸ್ಟ್ ಮಾಡಿ ಹೊಲಿಬೋದು. ಅದಕ್ಕೆ ಮೊದಲೇ ಗಗ್ರಿ ಇದೆಲ್ಲ ತಗೊಂಬಿಡ್ಬೇಕು. ಇವಾಗ ನೋಡಿರಿ, ಲಂಗ ಕಂಪ್ಲೀಟ್ ಆಯ್ತಿದು.
ನೋಡಿರಿ, ಪಾರ್ಟ್ಸ್ ಎಲ್ಲ ಇದ್ರೊಳಗೆ ಹಾಕಿ ಈ ರೀತಿ ಸುತ್ತಿ ಕಟ್ಟಿಟ್ಕೊಂಡ್ಬಿಟ್ರೆ ಹೊಲಿಯುವಾಗ ಈಸಿ ಆಗುತ್ತೆ ನಮಗೆ. ಇದೊಂದು ಫೈನಲಿ ಮೆಥಡ್ ಇದು. ನೋಡಿ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಎಲ್ರಿಗೂ.
ಇದು ಸೇಮ್ ಇದೇ ಥರ ಇದು.